ಧರ್ಮಸ್ಥಳ ಎಲ್ಲರಿಗೂ ಸೇರಿದ್ದು. ಕಾಂಗ್ರೆಸ್ಸವರು ಹೋಗಿದ್ದಾರೆ, ನಾನು ಹೋಗ್ತೀನಿ, ಎಲ್ಲರೂ ಹೋಗ್ತಾರೆ. ಇಲ್ಲಿ 2013 23ರವರೆಗೂ BJP ಸರ್ಕಾರನೇ ಇತ್ತು. ಸೌಜನ್ಯ ಸತ್ತಾಗಲೂ ಕೂಡ BJP ಸರ್ಕಾರನೇ ಇತ್ತು. ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ದರು. ಅವತ್ತಿಂದ ಇಲ್ಲಿವರೆಗೂ 12 ವರ್ಷ ಒಂಥರ ಈ ಹಾರರ್ ಫಿಲಮ್ ಥರ ಅದರದ್ದು ವ್ಯವಸ್ಥೆ. ಇಲ್ಲಿ ಯಾರು ಮಂಜುನಾಥ ಸ್ವಾಮಿ ಸರಿಯಿಲ್ಲ, ಧರ್ಮಸ್ಥಳ ಸರಿಯಿಲ್ಲ, ಹಿಂದೂ ಧರ್ಮ ಸರಿಯಿಲ್ಲ, ಧರ್ಮಸ್ಥಳದ ಪಾವಿತ್ರ್ಯತೆ ಸರಿಯಿಲ್ಲ ಅಂತ ಮಾತಾಡ್ತಾ ಇಲ್ಲ. ನಮಗೂ ರಾಜಕಾರಣ ಮಾಡೋಕ್ಕೆ ಬರುತ್ತೆ, BJPಯವರು ರಾಜಕಾರಣ ಮಾಡಬಾರ್ದು. ಆಯಿತು, ಒಂದು ಸೌಜನ್ಯ ಸತ್ತೋಗಿದ್ದಾರೆ, ಅದು ಯಾರು ಮಾಡಿದ್ದಾರೆ ಯಾರಿಗೂ ಇವತ್ತರೆಗೂ ಎನ್ಐ ಅವನು ಯಾರೋ ಮಾಸ್ಕ್ ಮ್ಯಾನ್ ಬಂದಾಗಲಿ, ಇನ್ನೊಬ್ಬರು ಬಂದಾಗಲಿ, ಇನ್ನೊಬ್ರು ಗೊತ್ತಿಲ್ಲ. ಅಟ್ಲೀಸ್ಟ್ ಸತ್ತೋರು ಯಾರು ಅಂತ ನಾರ ಕಂಡುಹಿಡಿಬೇಕಲ್ಲ. ಈಗ ಬೆಳಗ್ಗೆ ಎದ್ರೆ ತನಿಖೆ ಮಾಡಿ ತನಿಖೆ ಮಾಡಿ ಕಂಡುಹಿಡೀರಿ ಕಂಡುಹಿಡೀರಿ ಅಂತ ಹೇಳ್ತಿದ್ದವರೇ BJPಯವರು. ತನಿಖೆ ಮಾಡೋಕ್ಕೆ SIT ಕೊಟ್ಟಾಗ ಇನ್ಕ್ಲೂಡಿಂಗ್ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಫ್ಯಾಮಿಲಿಯವರೇ ಮುಖ್ಯಮಂತ್ರಿಗಳು ಬಂದು ಧನ್ಯವಾದ ಅರ್ಪಿಸಿದ್ದಾರೆ. ನಂತರ BJPಯವರು SIT ಮಾಡಿರೋದನ್ನು ಒಪ್ಕೊಂಡಿದ್ದಾರೆ. ಒಪ್ಕೊಂಡು 4 ದಿನ ಈಗ ಒಬ್ಬ ಬಂದು ಕೋರ್ಟ್ಗೆ ಹೋಗಿ ಒಂದು ತಲೆಬುಡ ಹಿಡ್ಕೊಂಬಂದು ನಾನು ಇಲ್ಲಿ ಊತಾಕಿದ್ದೀನಿ ಅಂತ ಹೇಳಿದಾಗ ತನಿಖೆ ಮಾಡಲೇಬೇಕು ಈ ದೇಶದ ಕಾನೂನಲ್ಲಿ. ಸಿಗದೇ ಇದ್ದಾಗ ರಿವರ್ಸ್ ಆಪ್ರೇಷನ್ ಆಗಿ ಅವನ್ನೇ ತನಿಖೆ ಮಾಡಿ ನೀನೇ ತಪ್ಪ ಸುಳ್ಳ ಅಂತ ಅವನ್ನ ಅರೆಸ್ಟ್ ಮಾಡಿ ವಶಕ್ಕೆ ಪಡಿಸ್ಕೊಂಡು ಇವತ್ತು ಅದ್ರ ಹಿಂದೆ ಇರೋರ ಮನೆ ಮೇಲೆ ಇವತ್ತು SIT ಅವ್ರು ರೈಡ್ ಮಾಡಿದ್ದಾರೆ. ಕಾನೂನು ಪಾರದರ್ಶಕವಾಗಿದೆ. ನಾವು ಸಾವಿರಾರು ಲಕ್ಷ ಜನ ಕರ್ಕೊಂಡೋಗಿ ಧರ್ಮಸ್ಥಳದಲ್ಲಿ ಅವ್ರ ಥರ ಡ್ರಾಮಾ ಮಾಡೋಕ್ಕೂ ಗೊತ್ತಿದೆ. ದೇವ್ರನ್ನ ಹೋಗಿ ಮುಗಿರಿ, 4,000 ಜನ ತಗೊಂಡು ಜೈ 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 ಅನ್ನೋದಲ್ಲ, ಡ್ರಾಮಾ ಮಾಡೋಕ್ಕೆ ನಮಗೂ ಗೊತ್ತಿದೆ. ಡ್ರಾಮಾ ಅಲ್ಲ ಬೇಕಾಗಿರೋದು. ಸತ್ತಿರೋರಿಗೆ ಯಾರು ಧರ್ಮಸ್ಥಳದ ಫ್ಯಾಮಿಲಿಯವ್ರು ಮಾಡಿದಾರ, ಇಲ್ಲ ಇನ್ನೊಬ್ರು ಮಾಡಿದಾರ, ಊರ್ನವ್ರು ಮಾಡಿದಾರ, ಮಹೇಶ್ ಶೆಟ್ಟಿ ಮಾಡಿ ಯಾರು ಉತ್ತರ ಬೇಕಲ್ಲ. ಸತ್ತಿರೋದು ಹೌದಲ್ವಾ? ಅಲ್ಲಿ ರೇಪ್ ಆಗಿರೋದು ಹೌದು, ಸತ್ತಿರೋದು ಆಗಿರೋದು ಹೌದಲ್ವಾ? ಇದನ್ನ ಯಾಕೆ ಧರ್ಮಸ್ಥಳದ ಮಂಜುನಾಥನ್ಗೆ ಹೋಲಿಸ್ಕೋತಾ ಇದ್ದೀರಾ? ದೇವ್ರ ಶಾಪ, ಅಣ್ಣಪ್ಪನ ಶಾಪ BJPಯವ್ರಿಗೆ ತೊಟ್ಟುತ್ತೆ. ನೀವು ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀರಾ, ತಿರುಗಿ ದೇವರು ಅಂತ ಮಾತಾಡ್ತೀರಾ. ಹೆಣ್ಮಕ್ಳು ಸತ್ತಿರೋರ್ಗೆ ನ್ಯಾಯ ಕೊಡಿಸೋದಕ್ಕೆ SIT ರಚನೆ ಆಯಿತು. ಅದರಲ್ಲಿ ಯಾರು ಮಾಡಿದ್ದಾರೆ ಅನ್ನೋದನ್ನು ಬರಬೇಕಾಯಿತು. ಮಾಸ್ಕ್ ಮ್ಯಾನು ಅಂತ ಹೇಳೋ ಅವನ ಮಾತನ್ನು 10 ದಿನ ಕೇಳಿದ್ರು. ಅದಾದಮೇಲೆ ನೀನೇ ಅವನ್ನೇ ಈಗ ಎನ್ಕ್ವೈರಿ ಮಾಡ್ತಾಯಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ ಅವ್ರದ್ದು ಏನು ತಪ್ಪಿದೆ? ಸುಮ್ಮನೆ ಡ್ರಾಮಾ ಮಾಡಬೇಕಾ? ನಾವು ಏನು ಧರ್ಮಯಾತ್ರೆ ಮಾಡ್ತೀವಿ ಅಂತ ಸುಳ್ಳು ಹೇಳ್ಬೇಕಾ? ಮಂಜುನಾಥ ಒಪ್ಪಲ್ಲ. ಮಂಜುನಾಥ ಈ ಥರ ಡ್ರಾಮಾ ಮಾಡಿ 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 5 ವರ್ಷಕ್ಕೊಂದ್ಸರಿ ಸೋಲೋದು. ಅವ್ರಿಗೆಲ್ಲ ದೇವ್ರ ಭಕ್ತಿ ಇದ್ದಿದ್ರೆ 25 ವರ್ಷ ಅಧಿಕಾರದಲ್ಲಿ ಇರಬೇಕಾಗಿತ್ತು. ಹಾಗಾದರೆ ಮತ್ತೆ ಏನ್ರಿ, ಸುಮ್ಮನೆ ಡ್ರಾಮಾ. ಸತ್ತಿರೋದು ಹೌದು, ರೇಪ್ ಆಗಿರೋದು ಹೌದು, ಯಾರು ಮಾಡಿದ್ದಾರೆ ಅನ್ನೋದು ಇನ್ನೂ ನಗಡ. ಏನ ಅಂದರೆ ಏನು, ಭೂತ ಬಂದು ಮಾಡಿಬಿಡುತ್ತಾ? ಯಾರೋ ಒಬ್ಬ ಮಾಡಿದಾನಲ್ಲ. ಫೈನಲಿ ಇವರು ಕೆಲವರು ಧರ್ಮಾಧಿಕಾರಿಗಳು ಮಾಡಿದ್ದಾರೆ ಅಂತ ಹೇಳ್ತಾರೆ. ಧರ್ಮಾಧಿಕಾರಿಗಳು ನಾವು ಮಾಡಿಲ್ಲ, ಅವ್ರು ಯಾರು ಮಾಡಿದಾರೆ ಗೊತ್ತಿಲ್ಲ. ಯಾರೋ ಒಬ್ರದ್ದು ಆಚೆ ಬರಬೇಕಲ್ಲ. ಈ ಆಯ್ತು, ಇವತ್ತು ಬಿಟ್ಬಿಟ್ಟು ಸ್ಟಾಪ್, SIT stop ಮಾಡ್ತೀವಿ, ತಿರ್ಗಾ ಹೋರಾಟ ಮಾಡ್ತಾರೆ. ಲೆಫ್ಟಾ ರೈಟಾ, ಹಿಂದೆನಾ ಮುಂದೆನಾ, ಯಾರೋ ಒಬ್ಬರು ಹೋರಾಟ ಮಾಡ್ತಾರೆ. 1000 ಒಳ್ಳೆಯವ್ರಿಗೆ ಕೆಟ್ಟದಾಗಬಾರ್ದು ಅನ್ನೋದು, ಒಬ್ಬ ಒಳ್ಳೆಯವನಿಗೆ ಶಿಕ್ಷೆ ಆಗಬಾರ್ದು ಅನ್ನೋದು ಈ ದೇಶದ ಕಾನೂನು ಹೇಳೋದು. ಅದಕ್ಕೆ ಕಾನೂನಲ್ಲಿ SIT ಮಾಡಿದ್ದೀವಿ. ನಾವು ಪಾರದರ್ಶಕವಾಗಿದ್ದೀವಿ, ಯಾರ ಪರ ಇಲ್ಲ, ಯಾರ ವಿರೋಧ ಇಲ್ಲ. ಇದನ್ನು BJPಯವರು ಎನ್ಕ್ಯಾಶ್ ಮಾಡ್ಕೊಂಡು ಓಡಾಡ್ತಾರೆ, ಅದಕ್ಕೆಲ್ಲ ಓಟ್ ಬರಲ್ಲ.